ಯಾವಾಗ ಅಪ್ಲೋಡ್ ಆಗುತ್ತೆ?
ಗೊತ್ತಾಯ್ತಾ? ನಾಳೆಯಿಂದಲೇ ಶುರು ಮಾಡಬೇಕು. ನನಗೆ ರಿಪೋರ್ಟ್ ಬರಬೇಕು, ಏನೇನು ಮಾಡ್ತೀವಿ ಪ್ರೋಗ್ರೆಸ್ ರಿಪೋರ್ಟ್ ಕಳಿಸ್ಕೊಡ್ಬೇಕು. ನಮ್ಮ ಎಸ್ ಪಿ ಅವರೇ, ನೀವು ಯಾರು ಒಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ನ ಇಲ್ಲಿ ಡೆಪ್ಯೂಟ್ ಮಾಡಿ ಎವ್ರಿ ಡೇ ಏನೇನು ಪ್ರೋಗ್ರೆಸ್ ಆಗ್ತಾಯಿದೆ, ಏನೇನು ಮಾಡ್ತಾ ಇದ್ದಾರೆ, ಸುಮ್ಮನೆ ಬಾಯಿ ಬಿಡ್ಕು ಬಡ್ತಾರ ಮಾಡ್ತಾರೋ ಗೊತ್ತಿಲ್ಲ ನನಗೆ, ಗೊತ್ತಾಯ್ತಾ? ಶುರು ಮಾಡಬೇಕು. ನೀರಿಂದು ಎಲ್ಲ ಶೌಚಾಲಯಗಳಿಲ್ಲ, ಎಲ್ಲೋಗ್ಬೇಕು ರೀ? ನಿಮ್ಮ ಮನೇಲಿ ಎಲ್ಲೋಗ್ತೀರಾ? ಅವು ನಿಮ್ಮ ಮಕ್ಕಳಲ್ವಾ? ನಮ್ಮ ದೇಶದ ಮಕ್ಕಳಲ್ವಾ ಅವರು? ಹಾಸ್ಟೆಲ್ ಯಾಕೆ ಓಪನ್ ಮಾಡ್ಬೇಕಿಂತ ಮಾಡ್ ಮಾಡದಿರೋ ಬೆಟ್ರ್ ಅವ್ರ ಪಾಡ್ಗೆ ಅವ್ರು ನೋಡ್ಕೊಂಡ್ರಪ್ಪ, ಯಾರೋ ನೆಂಟರ ಮನೇಲಿ ಅವ್ರ ಮನೇಲಿ ಇವ್ರ ಮನೇಲಿ ಏನೋ ಮಾಡ್ಕೊಂಡು ಜೀವನ ಮಾಡ್ಕೊಳ್ತದೆ. ನಾವು ಅದು ಕೊಡ್ತೀವಿ, ಇದು ಕೊಡ್ತೀವಿ, ಹಂಗೆ ನೋಡ್ಕೊತೀವಿ, ಹಿಂಗೆ ನೋಡ್ಕೊತೀವಿ, ಮುಂದಿನ ನಮ್ಮ ಪ್ರಜೆಗಳು ನೀವೇ ನೆನೆ ಅಂತ ಅವ್ರನ್ನೆಲ್ಲನೂ ಏನೋ ಮಾಡ್ತೀರಾ ಅನ್ನೋ ಥರ ಬಿಂಬಿಸೋದು. ಇಲ್ಲಿ ನೋಡಿದ್ರೆ ಏನು ಬಾಯಿ ಬಡ್ಕೊಂಡಾಗ ಏನು ಪ್ರಶ್ನೆ ಪ್ರಯೋಜನ ಇಲ್ಲ. ಡಿ ಸಿ ಅವರು, ಸಿ ಇ ಒ ಎಲ್ಲ ಅಂತಂಥ ಆಫೀಸರ್ಸ್ ಇದ್ದಾರೆ, ಬಂದೋಗಿದ್ದಾರೆ, ಒಂದು ಚೂರು ಗಮನ ಕೊಟ್ಟಿಲ್ಲ. ಸಿ ಅದಕ್ಕೆ ನಾನು ಹೇಳೋದು ಇಷ್ಟೇನಪ್ಪ, ನಮ್ಮ ಪ್ರಾಮಾಣಿಕ ಇಡೀ ಕರ್ನಾಟಕದಲ್ಲಿ ನಾನು ಸುತ್ತಿರೋ ಹದಿನೈದು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಹೋಗಿದ್ದೆ ಅಷ್ಟರಲ್ಲೂ ಕೂಡ ವರ್ಸ್ಟಾಗಿ ಮೇಂಟೈನ್ ಮಾಡಿರ್ತಕ್ಕಂಥ ಹಾಸ್ಟೆಲ್ ಅಂತಂದ್ರೆ ಇದೆ ನಾನು ನೋಡಿದ್ದು. ಮಕ್ಕಳಿಗೆ ಏನೇನಿಲ್ಲ ಪಾಪ, ಅವ್ರಿಗೆ ಹಾಸಿಗೆ ಇಲ್ಲ, ಹೊದ್ದಿಗೆ ಇಲ್ಲ, ನೀರಿನ ಸಂಪರ್ಕ ಇಲ್ಲ, ಶೌಚಾಲಯಗಳಿಲ್ಲ, ಮಲಿಕೊಳ್ಳೋಕ್ಕೆ ಜಾಗ ಸರಿಯಾಗಿಲ್ಲ, ಮಳೆ ಬಂದರೆ ನೀರು ಸೋರ್ತದೆ, ಏನೇನು ತೊಂದರೆಗಳು ಅನುಭವಿಸೋಕ್ಕೆ ಸಾಧ್ಯ ಅದೆಲ್ಲ ಮಕ್ಕಳಿಗೆ ಅನುಭವಿಸ್ತಾ ಇದ್ದಾರೆ. ಅಲ್ಲಿ ಪೇರೆಂಟ್ಸು ಅವರೆಲ್ಲ ಇಲ್ಲಿ ಏನೋ ನಮ್ಮ ಮಕ್ಕಳು ಇಲ್ಲಿಗೆ ಚೆನ್ನಾಗಿರುತ್ತೆ, ಅವ್ರು ಆರೋಗ್ಯವಾಗಿರ್ತಾರೆ, ಸರ್ಕಾರ ಏನೋ ಫೆಸಿಲಿಟಿ ಕೊಟ್ಟು ಅಂತ ಕಳಿಸಿದ್ರೆ ಇಲ್ಲಿ ಏನೂ ಇಲ್ಲ ಪಾಪ ಮಕ್ಕಳಿಗೆ. ಅವ್ರು ಹೇಳ್ತಾರೆ ಡಿ ಸಿ, ಸಿ ಇ ಒ ಎಲ್ಲರೂ ಬಂದೋದ್ರು, ಎಲ್ಲ ಆಶ್ವಾಸನೆ ಕೊಟ್ಟರು, ಒಬ್ರೂ ಏನು ಕ್ರಮ ತಗೊತಾ ಇಲ್ಲ. ನಾನೀಗ ಮಂತ್ರಿಗಳಾದಂಥ ಮಹಾದೇವಯ್ಯನವ್ರಿಗೆ ಮತ್ತು ಮಂತ್ರಿಗಳಾದಂಥ ಎಂ ಬಿ ಪಾಟೀಲ್ರವರಿಗೆ ಇಬ್ಬರ ಹತ್ರನೂ ಕೂಡ ಮಾತಾಡಿದೆ. ಅವರು ಕೂಡ ನನಗೆ ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ. ಏನು ಅಂತಂದರೆ, ನಾವು ತಕ್ಷಣ ಇದ್ರ ಬಗ್ಗೆ ಗಮನಕ್ಕೆ ತಗೊಂಡು ಒಬ್ಬ ಸ್ಪೆಷಲ್ ಆಫೀಸರ್ಸ್ನ ಇಲ್ಲಿ ಪೋಸ್ಟಿಂಗ್ಸ್ ಮಾಡಿ ಎಲ್ಲ ಅಕೌಂಟ್ ತಗೊಂಡು ಆದಷ್ಟು ಶೀಘ್ರವಾಗಿ ನಾವೆಲ್ಲ ಫೆಸಿಲಿಟೀಸ್ನು ಮಾಡಿಸ್ಕೊಡ್ತೀನಿ, ನಮ್ಮ ಸ್ವಂತ ಖರ್ಚಿಂದ ಆದರೂ ಚಿಂತೆ ಇಲ್ಲ ಅಂತಕ್ಕಂಥದ್ದು ಮಾತನ್ನು ಮಿನಿಸ್ಟ್ರಿಗಳು ಕೂಡ ಹೇಳಿದ್ದಾರೆ. ಆದರೆ ಅದರೆಷ್ಟು ಮಟ್ಟಿಗೆ ಮಾಡ್ತಾರೆ ಇಲ್ಲ ಅಂತಂದು ಮುಂದೆ ಕಾದು ನೋಡೋಣ. ಆದರೆ ಇದು ನಾನು ನೋಡೋದು ತುಂಬ ಮನಸ್ಸಿಗೆ ನೋವಾಗುತ್ತೆ. ಇದು ಇಂಥ ರಾಜ್ಯದಲ್ಲಿ ಆ ಮಕ್ಕಳು ಬೆಳಿಬೇಕಂತಕ್ಕಂಥದ್ದು ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತೆ. ಏನು ಪ್ರಾಮಾಣಿಕವಾಗಿ ನಾವೇನು ಕೆಲಸ ಮಾಡ್ಬೋದು ಇದನ್ನೆಲ್ಲ ರಿಪೋರ್ಟ್ ತಗೊಂಡು ನಾನು ಡಿ ಸಿಯಿಂದ ಹಿಡಿದು ಎಲ್ಲರನ್ನೂ ಪಾರ್ಟಿ ಮಾಡಿ ಸರ್ಕಾರಕ್ಕೆ ಒಂದು ಸ್ಟ್ರಾಂಗ್ ಆಗಿ ವರದಿಯನ್ನು ಕಳಿಸ್ಕೊಡ್ತೀನಿ. ಕಮಿಷನರ್ ಹತ್ರ ಮಾತಾಡ್ತೀನಿ. ನಾನು ಹೋದ ತಕ್ಷಣ ಸೋಮವಾರ ದಿವಸನೇ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿನೂ ಕರ್ಸ್ಕೊತೀನಿ. ಏನೇನು ಮಾಡ್ಬೋದು ವಿತಿನ್ ಅವ್ರು ಈಗ ಮಾಡ್ಕೊಡೋದು ಫಿಫ್ಟೀನ್ ಡೇಸಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಗೊತ್ತಾಯ್ತಾ? ನಾಳೆಯಿಂದಲೇ ಶುರು ಮಾಡಬೇಕು. ನನಗೆ ರಿಪೋರ್ಟ್ ಬರಬೇಕು, ಏನೇನು ಮಾಡ್ತೀವಿ ಪ್ರೋಗ್ರೆಸ್ ರಿಪೋರ್ಟ್ ಕಳಿಸ್ಕೊಡ್ಬೇಕು. ನಮ್ಮ ಎಸ್ ಪಿ ಅವರೇ, ನೀವು ಯಾರು ಒಬ್ಬರು ಪೊಲೀಸಲ್ಲಿ ಯಾರು ಹಿಂದೆ ಬೀಳ್ಬೇಡಿ, ಚೆನ್ನಾಗಿ ಓದ್ಕೊಳ್ಳಿ, ಒಳ್ಳೊಳ್ಳೆ ಪೋಸ್ಟಿಗೆ ಬನ್ನಿ, ಹುದ್ದೆಗೆ ಬನ್ನಿ, ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಿ ಬಾಳೋದಕ್ಕೆ ಪ್ರಯತ್ನ. All the best. ಅಲ್ಲೇ ಮಾತಾಡೋಣ, ಹೋಗ್ತೀವಿ ಮಧ್ಯಾಹ್ನ ಇದು ಊಟ ಮಾಡಿಕೊಂಡು ಅಲ್ಲಿಗೆ ಬನ್ನಿ. ಎರಡನ್ನೂ ನೋಡಿದ್ಮೇಲೆ ಒಟ್ಟಿಗೆ ಬೈಟ್ ಕೊಡ್ತೀನಿ, ಆಗ್ಬೋದಾ?